KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ವೈಕುಂಠ ಏಕಾದಶಿ ಮತ್ತು ವರ್ಷದ ಎರಡನೇ ದಿನದ ಪ್ರಯುಕ್ತ ಗುರುವಾರ ಪಟ್ಟಣದ ಹೊರವಲಯದ ಶ್ರೀ ಕ್ಷೇತ್ರ ಗಡಿದಂ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭಾರೀ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಂಡುಬಂದರು. ದೇವರ ದರ್ಶನಕ್ಕಾಗಿ ಎಲ್ಲೆಡೆ ಭಕ್ತರ ಸಾಲುಗಳು ಕಂಡುಬಂದವು. ನಸುಕಿನ ಜಾವ 3 ಗಂಟೆಯಿಂದ ಜಿಟಿ ಜಿಟಿ ಚಳಿಯನ್ನು ಲೆಕ್ಕಿಸದೆ ಛತ್ರಿ, ರೈನ್ಕೋಟ್ ಮುಂತಾದವುಗಳ ಆಶ್ರಯದಲ್ಲಿ ದೇವಾಲಯಕ್ಕೆ ತೆರಳಿದರು. ಮುಕ್ಕೋಟಿ ಏಕಾದಶಿ ದಿನ ದೇವರ ದರ್ಶನ ಪಡೆದರೆ ನಮಗೆ ಒಳಿತಾಗುತ್ತದೆ ಎಂಬ ನಂಬಿಕೆಯಲ್ಲಿ ತಾಲೂಕಿನ ಗ್ರಾಮೀಣ ಮತ್ತು ನಗರ ಪ್ರದೇಶದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮಕ್ಕಳ ಸಮೇತ ದೇವಾಲಯಕ್ಕೆ ಬಂದಿದ್ದರು. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಶ್ರೀ ಕ್ಷೇತ್ರ ಗಡಿದಂ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ದೇವರ ದರ್ಶನ ಪಡೆಯಲು ನಸುಕಿನ ಜಾವ 3 ಗಂಟೆಯಿಂದ ಆರಂಭಗೊಂಡ ಸಾಲು ರಾತ್ರಿ 9ರ ನಂತರವೂ ಕಿಲೋಮೀಟರ್ ಗಟ್ಟಲೆ ಕಂಡುಬಂತು. ಜಿಟಿ ಜಿಟಿ ಚಳಿಯ ವಾತಾವರಣವಿದ್ದರೂ ಬೆಚ್ಚನೆಯ ಉಡುಪುಗಳನ್ನು ತೊಟ್ಟ ಭಕ್ತಾದಿಗಳು ದೇವಾಲಯ ಪ್ರವೇಶಿಸುವ ತಮ್ಮ ಸರದಿ ಬರುವವರೆಗೂ ದೇವರ ನಾಮ ಜಪಿಸುತ್ತಿದ್ದರು. ದೇವರ ದರ್ಶನವಾಗುತ್ತಿದ್ದಂತೆಯೇ ಮನದಲ್ಲಿಯೇ ಪ್ರಾರ್ಥನೆ ಸಲ್ಲಿಸಿ ನಂತರ ವಿಶೇಷ ಪೂಜೆ ನೆರವೇರಿಸುತ್ತಿದ್ದರು. ಕೆಲ ಭಕ್ತಾದಿಗಳು ದೇವಾಲಯದ ಉಂಡಿಯಲ್ಲಿ ಕಾಣಿಕೆ ಅರ್ಪಿಸಿದರೆ ಇನ್ನು ಕೆಲವರು ಅರ್ಚಕರ ತಟ್ಟೆಯಲ್ಲಿ ಕಾಣಿಕೆಯನ್ನ ನೀಡಿದರು. ಈ ಭಾಗದಲ್ಲಿ ಸತತವಾಗಿ 3 ಬಾರಿ ಶಾಸಕರಾಗಿ ಆಯ್ಕೆಯಾದ ಎಸ್.ಎನ್. ಸುಬ್ಬಾರೆಡ್ಡಿ ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಕ್ಷೇತ್ರದ ಜನರು ಸುಭಿಕ್ಷವಾಗಿ ಇರುವಂತೆ ಪ್ರಾರ್ಥಿಸಿದರು. ಅವರು ದರ್ಶನ ಪಡೆದ ವೈಕುಂಠ ಏಕಾದಶಿ ಪ್ರಯುಕ್ತ ಆಗಮಿಸಿದ ಭಕ್ತಾದಿಗಳಿಗೆ ಲಡ್ಡು ವಿತರಣೆ ಮಾಡಿದರು.
ಫಲಸಿದ್ಧಿರಸ್ತು, ಮನೋಭೀಷ್ಟತಾ ಸಿದ್ಧಿರಸ್ತು, ಸಮಸ್ತನ್ಮಂಗಳಾನಿ ಭವಂತು.
ಭಕ್ತರು ಭಾರೀ ಸಂಖ್ಯೆಯಲ್ಲಿ ಸೇರಿದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಜಾಗರೂಕತೆ ನಡೆಯದಂತೆ ತಡೆಯಲು ತಹಶೀಲ್ದಾರ್ ಪ್ರಶಾಂತ್ ಕೆ ಪಾಟೀಲ್ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ದೇವಾಲಯದವರು ವಿಶೇಷ ಕಾಳಜಿ ವಹಿಸಿದ್ದರು.
ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.